ಸ್ನೇಹಿತರೆ ನಮಸ್ಕಾರ, Paaregadde Studio ಚಾನಲ್ಗೆ ಸ್ವಾಗತ. ಕರ್ನಾಟಕದ ಹೆಮ್ಮೆಯ ಸಾರಿಗೆ ಉದ್ಯಮದಲ್ಲಿ ಹಳದಿ ಮತ್ತು ಬಿಳಿ ಬಣ್ಣದ ಬಸ್ಸುಗಳು ಅಂದರೆ ತಕ್ಷಣ ನೆನಪಿಗೆ ಬರುವುದು ಒಂದೇ ಹೆಸರು, SRS travels. ಒಂದು ಕಾಲದಲ್ಲಿ 5000ಕ್ಕೂ ಹೆಚ್ಚು ವಾಹನಗಳ ಬೃಹತ್ ಸಂಸ್ಥೆ, ಜೊತೆಗೆ ದೇಶದ ಅತಿದೊಡ್ಡ ಖಾಸಗಿ ಸಾರಿಗೆ ಸಾಮ್ರಾಜ್ಯವನ್ನು ಕಟ್ಟಿದ ಈ ಕಂಪನಿ ಹುಟ್ಟಿದ್ದು ಹೇಗೆ? ಇದರ ಮಾಲೀಕರು ಯಾರು? ಅಷ್ಟು ಶ್ರೀಮಂತವಾಗಿದ್ದ ಕಂಪನಿ ಪತನದ ಹಾದಿ ಹಿಡಿಯಲು ಕಾರಣವೇನು? ಸಂಪೂರ್ಣ ಕಥೆಯನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, SRS ಗ್ರೂಪ್ನ ಸಾರಿಗೆ ಕತೆ ಶುರುವಾಗಿದ್ದು 1971ರಲ್ಲಿ. 1961ರಲ್ಲೇ ಬೆಂಗಳೂರು ಮತ್ತು ಕುಣಿಗಲ್ ನಡುವೆ ಸ್ಟೇಜ್ ಕ್ಯಾರಿಯರ್ ಬಸ್ಸುಗಳನ್ನು ನಡೆಸುತ್ತಿದ್ದರು. ಈ ಸಾಮ್ರಾಜ್ಯದ ಅಧಿಪತಿ ktrajashekhar. KTR ಎಂದೇ ಜನಪ್ರಿಯರಾಗಿದ್ದ ಇವರು ಒಂದು ಸಣ್ಣ ಬಸ್ಸಿನೊಂದಿಗೆ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. 1976ರಲ್ಲಿ ಸರ್ಕಾರವು ಸಾರಿಗೆಯನ್ನು ರಾಷ್ಟ್ರೀಕರಣಗೊಳಿಸಿದಾಗ ಅವರ ಸಂಸ್ಥೆಯ ಬಹುಭಾಗವನ್ನು ವಶಪಡಿಸಿಕೊಂಡಿತು. ಆದರೆ ರಾಜಶೇಖರ್ ಅವರು ಕುಗ್ಗಲಿಲ್ಲ. 1981ರಲ್ಲಿ ಪ್ರವಾಸಿ ಬಸ್ಸುಗಳನ್ನು SRS travels ಪುನಃ ಪ್ರಾರಂಭಿಸಿದರು. ಕೇವಲ ಪ್ರಯಾಣಿಕರ ಸಾರಿಗೆ ಮಾತ್ರವಲ್ಲದೆ ಇಂಟರ್ಸಿಟಿ, ರಾತ್ರಿ ಸೇವೆಗಳು, ಪ್ಯಾಕೇಜ್ ಟೂರ್ಸ್ ಮತ್ತು ಮುಖ್ಯವಾಗಿ ಲಾಜಿಸ್ಟಿಕ್ ಕಾರ್ಗೋ ಮೂವ್ಮೆಂಟ್ ವಿಭಾಗದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದರು. ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಪುಣೆ ಸೇರಿದಂತೆ ದೇಶದ ಬಹುತೇಕ ಕಡೆ ಇದರ ವಿಸ್ತರಣೆಯಾಯಿತು. ಒಂದು ಹಂತದಲ್ಲಿ ಕಂಪನಿಯು ಸುಮಾರು 5000ದಿಂದ 5500 ವಾಹನಗಳ ಬೃಹತ್ ಪಡೆಯನ್ನು ಹೊಂದಿತ್ತು. SRS travels ಮತ್ತು ಲಾಜಿಸ್ಟಿಕ್ನ ಸಂಸ್ಥಾಪಕ ನಿರ್ದೇಶಕರು ಹಾಗೂ CEO ktrajashekhar ಇವರು ramanagara ಜಿಲ್ಲೆಯ magadi ಮೂಲದವರು. ktrajashekhar ಅವರು ತಮ್ಮ ನಿಕಟವರ್ತಿಗಳಿಗಿಂತ ನಮ್ರತೆ, ಸರಳ ಮತ್ತು ದೂರದೃಷ್ಟಿಯ ನಾಯಕ ಎಂದು ಗುರುತಿಸಲ್ಪಟ್ಟಿದ್ದರು. ದುರದೃಷ್ಟಕರ ಸಾರಿಗೆ ಉದ್ಯಮಕ್ಕೆ ಅಪಾರ ಕೊಡುಗೆ ನೀಡಿದ್ದ ktrajashekhar ಅವರು 2021ರ ಮೇ 22ರಂದು ಕೋವಿಡ್-19ನಿಂದಾಗಿ ನಿಧನರಾದರು. ಇದು ಕಂಪನಿಗೆ ದೊಡ್ಡ ಆಘಾತವಾಯಿತು. ಅವರ ನಂತರವೂ ಕಂಪನಿಯು ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ಶ್ರೀಮಂತ ಕಂಪನಿಯಾಗಿದ್ದ SRS travels ಪತನವಾಗಿದ್ದು ಹೇಗೆ? SRS travels ಮತ್ತು logistics 2023ರ ವೇಳೆಗೆ 100 ಕೋಟಿಯಿಂದ 500 ಕೋಟಿವರೆಗಿನ ಆದಾಯದೊಂದಿಗೆ ಇನ್ನೂ ಸಕ್ರಿಯವಾಗಿದೆ. ಆದರೂ ಕೋವಿಡ್ ಮತ್ತು ತೀವ್ರ ಸ್ಪರ್ಧೆಯಿಂದಾಗಿ ಸಾರಿಗೆ ಉದ್ಯಮವು ತೀವ್ರ ಸವಾಲುಗಳನ್ನು ಎದುರಿಸುತ್ತಿದೆ. ramanagara ದ magadi ಯ ಒಬ್ಬ ಸಾಧಾರಣ ಹುಡುಗನಾಗಿದ್ದ ರಾಜಶೇಖರ್ 700 ಕೋಟಿ ಟರ್ನ್ಓವರ್ ಮಾಡುವುದರ ಜೊತೆಗೆ ಸುಮಾರು 4000ಕ್ಕಿಂತ ಹೆಚ್ಚು ಜನಗಳಿಗೆ ಕೆಲಸ ಕೊಡುವ SRS group ಅನ್ನು ಹುಟ್ಟುಹಾಕಿದರು.
karnataka ದ ಅತ್ಯಂತ ದೊಡ್ಡ ಪ್ರೈವೇಟ್ ಬಸ್ ಆಪರೇಟರ್ ಹಾಗೂ ಬಸ್ಸಿನ ದಿಗ್ಗಜ ಅಂತಾನೆ ಕರೆಸಿಕೊಂಡಿದ್ದ SRS ಹಳ್ಳದ ಹಾದಿ ಹಿಡಿದಿದ್ದು ಏಕೆ ಅಂದರೆ, ಇದರಲ್ಲಿ ಲಕ್ಸುರಿ ಬಸ್ಗಳಾದ ವೋಲ್ವೋ, ಸ್ಕ್ಯಾನಿಯಾ, ಮರ್ಸಿಡಿಸ್ ಬೆನ್ಸ್ ಇದ್ದವು. ಟೋಟಲ್ 5000ಕ್ಕಿಂತ ಹೆಚ್ಚಿನ ವೆಹಿಕಲ್ಗಳನ್ನು ಇವರು ಪ್ರತಿನಿತ್ಯ ಆಪರೇಟ್ ಮಾಡುತ್ತಿದ್ದರು. ಈ ಕಂಪನಿಗೆ ಲಾಸ್ ಆಗೋಕೆ ಮೇಜರ್ ಕಾರಣಗಳು ಅಂದರೆ, ಲಕ್ಸುರಿ ಬಸ್ಗಳನ್ನು ರೋಡಿಗಿಳಿಸೋಕೆ ಕೋಟಿಗಟ್ಟಲೆ ಲೋನ್ ತೆಗೆದುಕೊಂಡರು. ಇವರ ಮೇಜರ್ ಇನ್ಕಮ್ ಸೋರ್ಸ್ ಬೆಂಗಳೂರಿನಂತಹ ಸಿಟಿಗಳಲ್ಲಿ ಕಾರ್ಪೊರೇಟ್ ಎಂಪ್ಲಾಯಿಗಳನ್ನು ಟ್ರಾನ್ಸ್ಪೋರ್ಟ್ ಮಾಡುವುದರಿಂದ ಬರ್ತಾ ಇತ್ತು. ಕೋವಿಡ್ನಿಂದಾಗಿ ಅದು ಕಂಪ್ಲೀಟ್ ಆಗಿ ಲಾಸ್ ಮೇಕಿಂಗ್ ಆಯಿತು. ಇದರ ಜೊತೆಗೆ ರಾಜಶೇಖರ್ ಅವರು ಕೋವಿಡ್ನಿಂದಾಗಿ ಮರಣ ಹೊಂದಿದರು. ಸವಾರನಿಲ್ಲದ ಕುದುರೆಯಂತಾಗಿತ್ತು SRS company. ಇದರ ಜೊತೆಗೆ IT ಮತ್ತು CBI ನಂತಹ ಇನ್ವೆಸ್ಟಿಗೇಷನ್ ಕೂಡ ಬಂತು. ಇನ್ನು ಹಲವಾರು ಕಾರಣಗಳಿಂದ ಒಂದು ಟೈಮಲ್ಲಿ ನಮ್ಮನ್ನ ಊರಿನಿಂದ ಊರಿಗೆ ಹೊತ್ತು ಒಯ್ಯುತ್ತಿದ್ದಂತಹ SRS ಬಸ್ಸುಗಳು ಇವತ್ತು ಕಣ್ಣಿಗೆ ಬಟ್ಟೆ ಕಟ್ಟಿದ ಕುದುರೆಯ ಹಾಗೆ ದಿಕ್ಕು ತೋಚದೆ ನಿಂತಿವೆ. SRSಗೆ ಈಗ ಮತ್ತೆ ಪುನರಾರಂಭಗೊಳ್ಳಲು ರೆಡಿಯಾಗ್ತಾ ಇದೆ. ಮತ್ತೆ SRS ಬಸ್ಸಿನ ದಿಗ್ಗಜ ಆಗಿ ಬೆಳೆಯುತ್ತಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.